ಕೋಟಗಲ್ ಬ್ರಹ್ಮ ರಥೋತ್ಸವ ಭಕ್ತರಿಂದ ವಿಶೇಷ ಪೂಜೆ ತೇರು ಎಳೆದು ಪುನೀತರಾದ ಭಕ್ತರು ಹೂವುಗಳಿಂದ ಅಲಂಕರಿಸಿದ್ದ ರಥದಲ್ಲಿ ದೇವರನ್ನು ಪ್ರತಿಷ್ಠಾಪಿಸಿ ಪೂಜೆ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಶಿಂಗರೇಪಲ್ಲಿ ಕ್ಷೇತ್ರ ಮಜುರ ರಾಗುಟ್ಟಹಳ್ಳಿ ಕೋಟಗಲ್ ಗ್ರಾಮದಲ್ಲಿರುವ ಕಾದ್ರಿ ಶ್ರೀಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಬ್ರಹ್ಮ ರಥೋತ್ಸವವು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಶ್ರದ್ದಾ ಭಕ್ತಿಯಿಂದ ನಡೆಸಲಾಯಿತು ಸುತ್ತಮುತ್ತಲ ಗ್ರಾಮಗಳಿಂದ ಹಾಗೂ ನಗರದಿಂದ ಆಗಮಿಸಿದ್ದ ಸಾವಿರಾರು ಭಕ್ತರು ಪೂಜೆಯಲ್ಲಿ ಶ್ರದ್ದಾ ಭಕ್ತಿಯಿಂದ ಪಾಲ್ಗೊಂಡಿದ್ದರು ಬ್ರಹ್ಮ ರಥೋತ್ಸವದ ಅಂಗವಾಗಿ ಹೂವುಗಳಿಂದ ಅಲಂಕರಿಸಿದ್ದ ರಥದಲ್ಲಿ ದೇವರನ್ನು ಪ್ರತಿಷ್ಠಾಪಿಸಿ ಪೂಜೆ ರಥೋತ್ಸವಕ್ಕೆ ತಾಲೂಕು ಆಡಳಿತ ಮಂಡಳಿ ಚಾಲನೆ ನೀಡಲಾಯಿತು ವಿವಿಧ ಕಲಾ ತಂಡಗಳು ಮತ್ತು ವಿವಿಧ ಅಂಗಡಿಗಳ ಸಾಲು ಎಲ್ಲರ ಆಕರ್ಷಣೆಯಾಗಿತ್ತು ವಿಶೇಷ ಹೂವಿನ ಅಲಂಕಾರ ಮಾಡಿದ್ದ ಬ್ರಹ್ಮರಥೋತ್ಸವದ ತೇರನ್ನು ದೇವಸ್ಥಾನದ ಸುತ್ತಲೂ ಎಳೆದ ಭಕ್ತರು ಬಾಳೆಹಣ್ಣು ದವನವನ್ನು ತೇರಿನ ಕಳಸಕ್ಕೆ ಎಸೆದು ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುವಂತೆ ಭಗವಂತನಲ್ಲಿ ಪ್ರಾರ್ಥಿಸಿಕೊಂಡರು ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ತಾಲೂಕಿನ ಹಲವು ಗ್ರಾಮಗಳಿಂದ ಸಾವಿರಾರು ಭಕ್ತಾದಿಗಳು ಆಗಮಿಸಿ ನರಸಿಂಹಸ್ವಾಮಿ ಬ್ರಹ್ಮರಥೋತ್ಸವದ ಪೂಜೆಯಲ್ಲಿ ಪಾಲ್ಗೊಂಡು ನಂತರ ಪಾನಕ ಮಜ್ಜಿಗೆ ಕೋಸಂಬರಿ ತಿಂದು ಪ್ರಸಾದ ಸಭಿಸಿದರು ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳ ಸುದರ್ಶನ್ ಯಾದವ್ ಅಂಬಾಜಿದುರ್ಗ ಹೋಬಳಿ ಉಪತಹಸೀಲ್ದಾರ್ ಮೋಹನ್ ಕುಮಾರ್ ಶೋಭಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವೆಂಕಟರೆಡ್ಡಿ ಶ್ರೀನಿವಾಸ ರೆಡ್ಡಿ ಕಂದಾಯ ಇಲಾಖೆಯ ಆರ್ಐ ನರಸಿಂಹಮೂರ್ತಿ ಪ್ರದೀಪ್ಸ್ವಾಮಿ ಶ್ರೀರಾಮಪ್ಪ ಕೆಎಂ ಪ್ರಸನ್ನಕುಮಾರ್ ಲಕ್ಷ್ಮೀಪತಿ ವೆಂಕಟೇಶಪ್ಪ ಆರ್ಜಿಕೆ ನಾಗರಾಜ್ ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿದ್ದರು

ಕೋಟ್ಗಲ್ ಬಾರಿ ದನಗಳ ಜಾತ್ರೆ ಅಂತೇಳಿ ಪುರಾಣ ಪ್ರಸಿದ್ಧವಾದ ಈ ಶ್ರೀ ಕಾದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ರಥೋತ್ಸವವು ಈ ದಿನ ಅಂದರೆ ದಿನಾಂಕ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ದಿನ ಹನ್ನೆರಡು ಗಂಟೆಗೆ ಸ್ವಾತಿ ನಕ್ಷತ್ರದಲ್ಲಿ ಪ್ರಾರಂಭವಾಗಿ ಈ ದಿನ ಸಾಯಂಕಾಲ ಹತ್ತು ಗಂಟೆವರೆಗೂ ಈ ರಥೋತ್ಸವ ಇರುತ್ತದೆ ಇಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಬೇರೆ ಜಿಲ್ಲೆಗಳಿಂದ ಬೇರೆ ರಾಜ್ಯಗಳಿಂದ ಇಲ್ಲಿ ಬಂದು ಭಕ್ತಾದಿಗಳು ತಮ್ಮ ಅರಿಕೆಯನ್ನು ಹೊತ್ತು ಅರಿಕೆಯನ್ನು ತೀರಿಸಿಕೊಳ್ಳಲು ಈ ದಿವಸ ಬಂದು ಭಕ್ತಾದಿಗಳು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಸ್ವಾಮಿಯ ಆಶೀರ್ವಾದ ಪಡೆದು ಧನ್ಯರಾಗುತ್ತಿದ್ದಾರೆ ಅದೇ ರೀತಿ ಈ ದೇವಸ್ಥಾನದ ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಇಲ್ಲಿ ಬಂದು ಶ್ರೀ ಸ್ವಾಮಿ ದೇವರ ಕೃಪೆಯಲ್ಲಿ ಪಾತ್ರರಾಗ್ತಾ ಇದ್ದಾರೆ ಇದರಲ್ಲಿ ಕಂದಾಯ ಇಲಾಖೆಯವರು ಈ ದೇವಸ್ಥಾನದ ಮುಜರಾಯಿ ಇಲಾಖೆಗೆ ಸೇರಿದ್ದು ಕಂದಾಯ ಇಲಾಖೆಯವರು ಹಾಗೂ ಸಲಿಹ್ ಗ್ರಾಮ ಪಂಚಾಯಿತಿ ಹಾಗೂ ಪೊಲೀಸ್ ಇಲಾಖೆಯ ಎಲ್ಲ ಸಾರ್ವಜನಿಕರ ಸಹಕಾರದೊಂದಿಗೆ ಈ ದಿನ ಈಗ ಈ ರಥೋತ್ಸವ ಯಶಸ್ವಿಯಾಗಿ ನಡೆಯುತ್ತಿದೆ ಅಂತೇಳಿ ನಾನು ಈ ಈ ಈ ವರ್ಷ ದೇವರಲ್ಲಿ ಮಳೆ ಬೆಳೆಗಳು ಉತ್ತಮವಾಗಿ ಆಗಿ ದೇವರ ಆಶೀರ್ವಾದದಿಂದ ಈ ಎಲ್ಲ ಕರೆಯಲು ಕೈಗೊಳ್ಳಿ ಅಂತೇಳಿ ನಾವು ದಿನ ಹೇಳ್ತಾ ಇದ್ದೀವಿ ಮಜರಾ ಸಿಂಗ್ರೇಪಲ್ಲಿ ಕಾದರಿ ಲಕ್ಷ್ಮೀ ಸ್ವಾಮಿ ಜಾತ್ರೆಯು ಪ್ರತಿ ವರ್ಷ ಮಾರ್ಚ್ ಅಲ್ಲಿ ನಡೀತದೆ ಸುಮಾರು ಐದು ವರ್ಷಗಳಿಂದ ವರ್ಷಗಳ ಪ್ರಾಚೀನ ಕಾಲದ್ದು ಒಂದು ಪ್ರತೀತಿ ಇದೆ ಇಲ್ಲಿಂದ ತೀರ್ಥ ಕಾಯದು ಕದ್ರಿಗೆ ಹೋದ್ರೆ ಅಲ್ಲಿ ರಥೋತ್ಸವ ಕದ್ದು ಅಂತ ಒಂದು ಪ್ರತೀತಿ ಇದೆ ಅದರ ಸಲವಾಗಿ ಇಲ್ಲಿ ಭಕ್ತಾದಿಗಳು ಇಲಾಖೆ ಆದ್ರೂ ಸಹ ಸುಮಾರು ಭಕ್ತಾದಿಗಳಿಂದನೇ ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಯಾವುದೇ ಕಮಿಟಿ ಅದು ಆ ತರಿದಾರೆ ಆದರೆ ಭಕ್ತಾದಿಗಳನ್ನೆಲ್ಲ ಮಳೆ ಬಿಟ್ಟು ಜಾತ್ರೆ ಮತ್ತು ದೇವಸ್ಥಾನ ಪೂಜೆಗಳು ಅಭಿಷೇಕಗಳು ನಡೀತಾ ಇದೆ ಕೃಪೆಯಿಂದ ಎಲ್ಲರಿಗೂ ಒಳ್ಳೆಯದಿಂದ ತುಂಬಾ ವಿಜೃಂಭಣೆಯಿಂದ ಹೋಟಗಲ್ ಕಾದ್ರಿ ಲಕ್ಷ್ಮೀನಾರುನ ಸ್ವಾಮಿ ದೇವಾಲಯ ಶಿಂಗ್ರೇಪಲ್ಲಿ ಕ್ಷೇತ್ರ ಭಜ್ರ ಶೃಂಗ್ರೇಪಲ್ಲಿ ತುಂಬಾ ಭಕ್ತಾದಿಗಳ ನಡುವೆ ಹರ್ಷೋದ್ಗಾರದಿಂದ ನಡೆದಿದೆ ಸುಮಾರು ವರ್ಷಗಳಿಂದ ನಡ್ಕೊಂಡು ಬಂದಿದೆ ಇವತ್ತು ಸ್ವಾತಿ ನಕ್ಷತ್ರದಲ್ಲಿ ವಿಶೇಷವಾಗಿ ಸ್ವಾಮಿಯವ್ರನ್ನ ಪಲ್ಲಕ್ಕಿಯಲ್ಲಿ ಕೂಡಿಸಿ ರಾತ್ರಿ ಪಲ್ಲಕ್ಕಿ ಉತ್ಸವ ಇರುತ್ತೆ ರಥೋತ್ಸವ ಮತ್ತೆ ಮುಂದುವರಿ ಸುಮಾರು ಒಂದು ಹತ್ತು ಸಾವಿರ ಜನದ ಮೇಲೆ ಇವತ್ತು ಬಂದಿರ್ತಾರೆ ಒಂದು ಐದು ಸಾವಿರ ಜನ ಐದು ಸಾವಿರ ನಾಟಿ ಹಸುಗಳು ನಮ್ಮ ದೇಸಿ ತಳ್ಳಿಗಳು ಮನೆ ಹುಣ್ಣಿಮೆವರೆಗೂ ಜಾತ್ರೆ ಇರುತ್ತೆ ದಾವಣಗೆರೆ ಕುಪ್ಪಂ ಈ ಕಡೆ ಎರಡು ಮೂರು ರಾಜ್ಯಗಳಿಂದ ಬಂದು ಇಲ್ಲಿ ವ್ಯವಹಾರ ನಡೆದೋಗಿದೆ ಹಾಗೇನೆ ಇಲ್ಲಿ ಸ್ಥಳ ನೋಡಿದ್ರೆ ಇತಿಹಾಸ ಪ್ರಸಿದ್ಧವಾಗಿದೆ ಶಿಂಗ್ರೇಪಲ್ಲಿ ಕ್ಷೇತ್ರ ಅಂತ ಲಕ್ಷ್ಮೀ ನರಸಿಂಹ ಸ್ವಾಮಿಯವರು ಸುಮಾರು ಜನರಿಗೆ ಮನೆ ದೇವರಾಗಿರ್ತಾರೆ ಇವತ್ತು ಬಂದು ದರ್ಶನ ಮಾಡಿಕೊಂಡೇ ಹೋಗ್ತಾರೆ ಇಲ್ಲಿ ಸೌಲಭ್ಯಗಳೇನೇ ಇದ್ರು ಇಷ್ಟು ಬಿಸಿಲು ಮಧ್ಯೆ ಇಷ್ಟು ಜನರ ಉತ್ಸಾಹ ನೋಡ್ತಾ ಇದ್ದರೆ ನಿಮಗೆ ಅರ್ಥ ಆಗ್ತಾ ಇದೆ ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಯಾವುದೇ ಶುಲ್ ಶುಲ್ಕ ಇಲ್ದಿರ ನಮ್ಮ ಈ ಅಂಗಡಿಗಳು ಇವರೆಲ್ಲ ಬರ್ತಾರಲ್ಲ ಇವರಿಗೆಲ್ಲ ಯಾವುದೇ ಬರಗಾಲ ಇರೋದ್ರಿಂದ ಶುಲ್ಕ ರಹಿತವಾಗಿ ಮಾಡಿದ್ದೀವಿ ಈ ಅಂಗಡಿಗಳವ್ರಿಗೆ ಯಾವುದೇ ರೀತಿಯ ಶುಲ್ಕ ವಸೂಲಿ ಮಾಡಿಲ್ಲ ಹಾಗೂ ಸರ್ಕಾರ ಕೂಡ ಈ ಮುಖಾಂತರ ಏನು ವಿನಂತಿ ಮಾಡ್ತೀವಿ ಅಂದರೆ ಎಲ್ಲ ಜಾತ್ರೆಗಳಲ್ಲೂ ಶುಲ್ಕ ಆಗ್ತಾ ಇರ್ತಾರೆ ಗೇಟ್ಗಳು ಎಲ್ಲ ಇವಾಗ ನೀವು ಸೌಲಭ್ಯ ಕೊಟ್ಟು ಗಾಡಿಗಳು ನಿಲ್ಸಕ್ಕೆ ಸೌಲಭ್ಯ ಶೌಚಾಲಯ ಎಲ್ಲ ಮಾಡಿ ಶುಲ್ಕ ಹಾಕಿದ್ರೆ ಓಕೆ ಬಿ ಸಿ ಗ್ರೇಡ್ಗಳ ದೇವಸ್ಥಾನಗಳಿಗೆ ಹಾಕ್ತೀರ ಸೌಲಭ್ಯ ಮೊದಲು ಮಾಡಿ ನಂತರ ಮಾಡಿಕೊಂಡು ಹಾಗೆ ಭಕ್ತಾದಿಗಳಲ್ಲಿ ಏನು ವಿನಂತಿ ಮಾಡ್ತೀವಿ ಅಂದ್ರೆ ಇಲ್ಲಿ ಸುಮಾರು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ ಅದನ್ನು ನೋಡಿ ಪರಿಶೀಲನೆ ಮಾಡಿಕೊಂಡು ತಮ್ಮ ಶಕ್ತಿಯಾನುಸಾರ ಸ್ವಾಮಿಯವ್ರಿಗೆ ಸೇವೆ ಮಾಡಬೇಕು ಅಂತ ಎರಡು ಕೈ ಜೋಡಿಸಿ ವರ್ಷ ಮಾಡ್ತೀವಿ ಅಂತ ಬ್ರಹ್ಮೋತ್ಸವ ನಡೀತಾ ಇದೆ ವ್ಯವಸ್ಥೆ ಇಲ್ಲಿ ಭಕ್ತಾದಿಗಳಿಗೆ ಬಂದವರಿಗೆ ನೆರಳು ಎಲ್ಲ ಮಾಡಿದ್ದಾರೆ ನೀರಿನ ವ್ಯವಸ್ಥೆ ಮಾಡಿದ್ದಾರೆ ಆಮೇಲೆ ಸಾಯಂಕಾಲದವರೆಗೂ ಪೂಜೆಗಳಿರುತ್ತೆ ರಾತ್ರಿ ಪೂ ಹೂವಿನ ಇರುತ್ತೆ ಹೂವಿನ ಪಲ್ಯ ಅಂಕ್ಷನ್ ರೆಡ್ಡಿ ವರ್ಷ ವರ್ಷದಿಂದ ನಡೀತಾ ಇದೆ ಮಾಮೂಲಿ ಹೂವಿನ ಅಲಂಕಾರ ಎಲ್ಲ ಭಕ್ತಾದಿಗಳು ಅವರವ್ರಿಗೆಲ್ಲ ಇಲ್ಲಿ ಒಬ್ಬೊಬ್ಬರಿಗೂ ಒಂದೊಂದು ಕಾರ್ಯ ವಹಿಸುತ್ತಾರೆ ಅವರವ್ರ ಕಾರ್ಯ ಅವ್ರು ಮಾಡ್ಕೊಂಡು ಹೋಗ್ತಾರೆ येन <laughs> नित्यं